ಸಂಪೂರ್ಣವಾಗಿ ವಹಿಸಿಕೊಳ್ಳೋದ್ರ ಮುಖಾಂತರ ಅಧ್ಯಕ್ಷ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನು ಕೊಡಬೇಕು ಅಂತ ಇದ್ದೇನೆ ಅಂತ ಮಾತು ಹೇಳಿದರು. ಈ ಒಂದು ಸೋಲೇನಿದೆ, ಜೈಮುತ್ತು ಅವರಿಂದ ಆಗಲಿ ನನ್ನ ಕಾರ್ಯಕರ್ತರಿಂದ ಆಗಲಿ ಈ ಸೋಲು ಆಗ್ಲಿಕ್ಕೆ ಕಾರಣ ಅಲ್ಲ. ಇದು ಬಹುಶಃ ಈ ಸೋಲಿನ ಪರಾಮರ್ಶೆಯನ್ನ ಮಾಡೋದಾದ್ರೆ ಈ ಒಂದು ಸೋಲಿನ ಜವಾಬ್ದಾರಿಯನ್ನ ವೈಯಕ್ತಿಕವಾಗಿ ನಾನು ಇವತ್ತು ತೆಗೆದುಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಅಣ್ಣ, ನೀನೇ ತಪ್ಪು ಮಾಡುದು.
ಇವತ್ತು ಏನಾದರೂ ಒಂದು ಹೆಚ್ಚು ಕಡಿಮೆ ಆಗಿದ್ರೆ
ರಾಜೀನಾಮೆ ಕೊಡ್ಬಾರ್ದಾಗಿತ್ತು. ದೇವ್ರಣ್ಣ, ರಾಜೀನಾಮೆ ಕೊಡ್ಬಾರ್ದಾಗಿತ್ತು.
ಅದಕ್ಕೆ ಕಾರಣ ನನ್ನ ಕೆಲವು
ಅವ್ರು ದಾರಿ ಮಾಡ್ಕೊಡಿದ್ರಿ ನೀವು.
ನಿಧಾನಗತಿಯ ತೀರ್ಮಾನಗಳು ಕಾರಣ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಆಕಸ್ಮಿಕವಾಗಿ ಅನಿವಾರ್ಯ ಕಾರಣಗಳಿಂದ ಮಂಡ್ಯ ಲೋಕಸಭೆಗೆ ನಿಲ್ಲಬೇಕಾದಂತ ಪರಿಸ್ಥಿತಿ ಏನು ಬಂತು. ಒಂದು ಮಾತನ್ನ ಮಾಧ್ಯಮದ ಮಿತ್ರರ ಮುಖಾಂತರಲೇ ಹೇಳಲಿಕ್ಕೆ ಬಯಸ್ತೇನೆ ನಾಡಿನ ಜನತೆಗೆ. ಸಾರಾ ಮಹೇಶ್ ಅವರು ಇಲ್ಲಿ ಕೂತಿದ್ದಾರೆ.
ಅಣ್ಣ, ನೀನೇ ಒಳ್ಳೇದ್ ಮಾಡಿದ್ರೆ ಕೆಟ್ಟದ್ದೇ ಇವತ್ತು.
ಮಂಡ್ಯ ಲೋಕಸಭೆಗೆ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ನಿಲ್ಲಿಸಬೇಕು ಅಂತ ಹೇಳಿ ಸಾರಾ ಮಹೇಶ್ ಸುಮಾರು ಮೂರ್ ನಾಲ್ಕು ತಿಂಗಳ ಕಾಲ ಒತ್ತಡ ಹಾಕಿದ್ರು. ಆಗ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರು, ಈಗಾಗಲೇ ನಾನು ಮಂಡ್ಯದಲ್ಲಿ ಒಂದು ಬಾರಿ ಚುನಾವಣೆಗೆ ನಿಂತಿದ್ದೇನೆ, ಮತ್ತೆ ವಿಧಾನಸಭೆಗೆ ರಾಮನಗರದಿಂದ ನಿಂತಿದ್ದೇನೆ, ಮತ್ತೆ ನಾನು ಮಂಡ್ಯಕ್ಕೆ ಬರ್ತಕ್ಕಂಥದ್ದು ಸೂಕ್ತ ಅಲ್ಲ, ನಾನು ಈ ಜಿಲ್ಲೆಯಲ್ಲೇ ಮುಂದಿನ ದಿನಗಳು ಹೋರಾಟ ಮಾಡಬೇಕು ಅಂತ ಇದ್ದೇನೆ ಅಂತಕ್ಕಂಥ ಒಂದು
ನೆಕ್ಸ್ಟ್ ನಮ್ದೇ ಬಿಡೋಣ.
ಕಠಿಣವಾದಂಥ ನಿರ್ಧಾರ ಏನು ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ನಾನು ಮಂಡ್ಯದಲ್ಲಿ ಚುನಾವಣೆ ನಿಲ್ಲಬೇಕಾಯಿತು. ನಿಖಿಲ್ ಕುಮಾರಸ್ವಾಮಿ ಅವರು ಅಧಿಕಾರಕ್ಕೋಸ್ಕರಲೇ ಅಪೇಕ್ಷಿಸಿದ್ರೆ ನಮ್ಮೆಲ್ಲರಿಗಿಂತ ಮುಂಚೆನೆ ಅವರೇ ಮಂಡ್ಯದಲ್ಲಿ ನಿಲ್ತಕ್ಕಂಥ ತೀರ್ಮಾನ ಮಾಡೋರು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವತ್ತಿದ್ದಂಥದ್ದು ಈ ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟಬೇಕು ಅಂತಕ್ಕಂಥದ್ದು ಒಂದು ಭಾಗ. ನಾನು ಪ್ರತಿಯೊಂದು ಚುನಾವಣೆಯಲ್ಲಿ